ಗ್ಯಾರಂಟಿ ಯೋಜನೆಗಳ ಘೋಷಣೆಯಲ್ಲಿರುವ ಅನುದಾನಿತ ಕಾಲೇಜು ಶಾಲಾ ಶಿಕ್ಷಕರ ವಿವಿಧ ಬೇಡಿಕೆಗಳನ್ನು ಸರ್ಕಾರ ಕೂಡಲೇ ಈಡೇರಿಸಬೇಕು. ಇಲ್ಲದಿದ್ದರೆ ರಾಜ್ಯಾದ್ಯಂತ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಲಾಗುತ್ತದೆ ಎಂದು ಅನುದಾನಿತ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಭರತ್ ಎಚ್ಚರಿಕೆ ನೀಡಿದರು. ಕೆಆರ್ ನಗರ ಮತ್ತು ಸಾಲಿಗ್ರಾಮ ಶಾಲಾ ಕಾಲೇಜು ಅನುದಾನಿತ ಶಿಕ್ಷಕರ ಬೇಡಿಕೆಗಳನ್ನು ಈಡೇರಿಸುವಂತೆ ತಹಸೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ನೀಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸಂಘದ ಕಾರ್ಯದರ್ಶಿ ಹೆಬ್ಬಾಳ್ ಪಿ ಸತೀಶ್, ಜಿಲ್ಲಾ ಅನುದಾನಿತ ಶಿಕ್ಷಕರ ಸಂಘದ ಸಂಘಟನಾ ಕಾರ್ಯದರ್ಶಿ ಜ್ಯೋತಿಕುಮಾರ್, ತಹಸೀಲ್ದಾರ್ ಸಿಎಸ್ ಪೂರ್ಣಿಮಾ, ಅನುದಾನಿತ ಕಾಲೇಜು ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ನಮ್ಮ ಪ್ರಮುಖ ಬೇಡಿಕೆಗಳೇನು ಅಂತ ಅಂದರೆ, ನಾವು ಯಾವುದೇ ಅನುದಾನಿತ ನೌಕರರು NPSಗಾಗಲಿ ಅಥವಾ OPSಗಾಗಲಿ ಎರಡಕ್ಕೂ ಕೂಡ ನಮ್ಮನ್ನು ಸರ್ಕಾರ ಯಾವುದೇ ರೀತಿ ಪರಿಗಣನೆ ಮಾಡಿಲ್ಲ. ಆದ್ದರಿಂದ ನಮ್ಮಲ್ಲಿ ಎಲ್ಲರೂ ಕೂಡ ನಿವೃತ್ತರಾಗಿ ಖಾಲಿ ಕೈಯಲ್ಲಿ ಮನೆಗೆ ಹೋಗುವಂಥ ಪರಿಸ್ಥಿತಿ ಬಂದಿದೆ. ಕಾಯಿಲೆಗಳು, ಹುಷಾರಿಲ್ದೇ ಇದ್ದರೆ ಮಾತ್ರೆಗಳನ್ನು ತಗೊಳ್ಳುವಷ್ಟು ಅವರಲ್ಲಿ ಶಕ್ತಿ ಇಲ್ಲದಂತಾಗಿದೆ. ಆ ವಯಸ್ಸಿನಲ್ಲಿ 60 ವರ್ಷ ಕಳೆದ ನಂತರ ಒಂದು ಕೆಲಸವನ್ನು ಮಾಡೋಕ್ಕಾಗೋದೇನೆ, ಅವರ ಸಂಪಾದನೆ ಮಾಡೋಕ್ಕಾಗ್ದೇ ಅವರ ಜೀವನ ನಡೆಸೋದು ತುಂಬ ಕಷ್ಟ ಆಗಿದೆ. ಹಾಗಾಗಿ ನಾವು ಇಂದು ಇಡೀ ಕರ್ನಾಟಕದ ರಾಜ್ಯಾದ್ಯಂತ ತಾಲೂಕು ಘಟಕಗಳಿಂದ, ಪ್ರತಿಯೊಂದು ತಾಲೂಕು ಘಟಕಗಳಿಂದ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸ್ತಾ ಇರೋದೇನು ಅಂತಂದರೆ, ನಮ್ಮ ಅನುದಾನಿತ ನೌಕರರಿಗೆ ಪೆನ್ಷನ್ OPS ಅನ್ನು ವ್ಯವಸ್ಥೆ ಮಾಡಿಕೊಡಿ ಮತ್ತು ಜ್ಯೋತಿ ಸಂಜೀವಿನಿಯನ್ನು ವ್ಯವಸ್ಥೆ ಮಾಡಿಕೊಡಿ. ಮೊದಲನೇದಾಗಿ 2014ರ ವಿಧೇಯಕವನ್ನು ನಮ್ಮಲ್ಲಿ ಅದನ್ನು ರದ್ದುಗೊಳಿಸಿ ನಮಗೆ OPS ಅನ್ನು ಜಾರಿ ಮಾಡಿಕೊಡ್ಬೇಕು ಅಂತ ಅಂದ್ಬಿಟ್ಟು ತಾಲೂಕು ದಂಡಾಧಿಕಾರಿಗಳಲ್ಲಿ ಮನವಿಯನ್ನು ಸಲ್ಲಿಸೋದಕ್ಕೆ ಬಂದಿದ್ದೀವಿ ಸರ್. ಮುಖ್ಯಮಂತ್ರಿಗಳಿಗೆ, ಅವ್ರ ಮುಖೇನ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸೋದಕ್ಕೆ ಮಾಡಿದ್ದೀವಿ ಸರ್.